ರಾಷ್ಟೀಯ ಯೋಜನೆಗಳನ್ನ ಜಾರಿಗೆ ಬರುವ ಪೂರ್ವದಲ್ಲೇ ಸ್ಥಳೀಕ ಜನಾಭಿಪ್ರಾಯ ಸಂಗ್ರಹ ಅವಶ್ಯ. ಯೋಜನೆ ಜಾರಿ ಪೂರ್ವದಲ್ಲಿ ಜನಾಭಿಪ್ರಾಯಕ್ಕೆ ಮಾನ್ಯತೆ ಮಾಡದೆ ಜನವಿರೋಧಿ ಯೋಜನೆ ಜಾರಿಗೆ ತರುತ್ತಿರುವುದು ಖೇದಕರವೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ಸ್ಥಳೀಕರ ಜನಾಭಿಪ್ರಾಯ ಸಂಗ್ರಹ ಅವಶ್ಯ. ಯೋಜನೆ ಜಾರಿಗೆ ಪೂರ್ವದಲ್ಲಿ ಜನಾಭಿಪ್ರಾಯಕ್ಕೆ ಮಾನ್ಯತೆ ಮಾಡದೆ ಜನವಿರೋಧಿ ಯೋಜನೆ ಜಾರಿಗೆ ತರುತ್ತಿರುವುದು ಖೇದಕರವೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅಭಿಪ್ರಾಯಿಸಿದರು. ಅಘನಾಶಿನಿ ನದಿ ಜೋಡಣೆ ಯೋಜನೆಗೆ ಜನಜಾಗೃತಿ ಮೂಡಿಸುವ ಅಂಗವಾಗಿ ಅನಲೇಬೈಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗೋಳಿಮಕ್ಕಿಯಲ್ಲಿ ಫೆಬ್ರವರಿ 2ರಂದು ಜರುಗಲಿರುವ ಸಾರ್ವಜನಿಕ ಸಭೆ ಮತ್ತು ಪಾದಯಾತ್ರೆ ಅಂಗವಾಗಿ ನೀಲ್ಕುಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಣಿಗಾರ ಮತ್ತು ಮುಳಗುಂದ ಹೆಗ್ಗರಣೆ ಗ್ರಾಮ ಪಂಚಾಯಿತಿಯ ಹುಳ್ಳುಂಡೆ ಗ್ರಾಮ ಮತ್ತು ತಂಡಾಗುಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಂದ್ಯಾನೆ ಮಠ, ಶಿವಳಮನೆ, ಹುತ್ಗಾರ, ಹುಕ್ಕಳ್ಳಿ ಗ್ರಾಮಗಳಲ್ಲಿ ಜರುಗಿದ ಜನಸಂಪರ್ಕದ ಸಭೆಗಳಲ್ಲಿ ಮಾತನಾಡುತ್ತಾ ಹೇಳಿದರು. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದ 80 ವರ್ಷಗಳ ನಂತರ ವಾಸ್ತವ್ಯದ ಮನೆ ಅವಲಂಬಿತ ಪ್ರದೇಶ ತ್ಯಜಿಸಿ ಯೋಜನೆಗಳಿಗೆ ಹಸ್ತಾಂತರಿಸುವ ಪ್ರಸಂಗ ಬರುತ್ತಿರುವುದು ಗ್ರಾಮೀಣ ಭಾಗದ ಜನಜೀವನದ ಮೇಲೆ ಮಾರಕ ಪರಿಣಾಮ ಬೀರುವುದರಲ್ಲಿ ಸಂಶಯವಿಲ್ಲ. ಮುಂದಿನ ದಿನಗಳನ್ನು ಎದುರಿಸುವ ಯೋಜನೆ ಸ್ಥಗಿತಗೊಳಿಸುವಲ್ಲಿ ಸದೃಢವಾಗಬೇಕು ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಜನಸಂಪರ್ಕದ ನೇತೃತ್ವದಲ್ಲಿ ಸಂಚಾಲಕರಾದ ಹರಿಹರ ನಾಯಕ್ ಓಂಕಾರ, ಇನ್ನೋರ್ವ ಜಿಲ್ಲಾ ಇಬ್ರಾಹಿಂ ಗೌಡಳ್ಳಿ, ನಾಗಪತಿ ಗೌಡ ಹುಕ್ಕಳ್ಳಿ, ಸೀತಾರಾಮ್ ಗೌಡ ಹುಕ್ಕಳ್ಳಿ, ಮಂಜುನಾಥ್ ನಾಯ್ಕ್ ಹೊಂಡಗದ್ದೆ, ಈರಗೌಡ ನಿರ್ಗಾನ, ಸುಬ್ರಾಯ ನಾಯ್ಕ್ ಹೊಂಡಗದ್ದೆ, ರಾಜು ಮಡಿವಾಳ ಮಣಿಗಾರ, ಶ್ರೀಧರ ಮಡಿವಾಳ ಮಣಿಗಾರ, ಮಧುಕರ ಹೆಗಡೆ ಶಿರಗುಣಿ, ಮಂಜುನಾಥ ನಾರಾಯಣ ನಾಯ್ಕ್, ಮಂಜುನಾಥ ನೆಟಗಾರ, ಶಿವಾನಂದ ನೆಟಗಾರ, ಅಜಿತ್ ಮಡಿವಾಳ, ಪ್ರಸನ್ನ ಹೆಗಡೆ ನರಸಗಲ್, ವೆಂಕಟರಮಣ ಚೆನ್ನಯ್ಯ ಹುಲ್ಲುಂಡೆ, ಗಣಪಗೌಡ ತಾರಿಮನೆ, ಶ್ರೀಧರ ಹೆಗಡೆ ನೀರ್ಗಾನ, ಚಂದನ್ ನಾಯ್ಕ್, ರಾಮಚಂದ್ರ ಮಡಿವಾಳ ಕೆಪ್ಪನ ಹಾಸಗದ್ದೆ, ಗಣಿ ಸಾಬ ನಿಲ್ಕುಂದ, ವೆಂಕಟರಮಣ ನಾಯ್ಕ್, ಕೃಷ್ಣ ಗೌಡ, ಸತೀಶ್ ಮರಾಠಿ ದನ್ನಳ್ಳಿ, ನಾರಾಯಣ ನಾಯ್ಕ್ ದ್ಯಾವಕಾರ, ಸೀತಾರಾಮ್ ಗೌಡ ಉತ್ಕಾರ, ಹುಲಿಯಾಗೌಡ ದನ್ನಳ್ಳಿ, ರಾಮನಾಯ್ಕ್, ನರಸಿಂಹ ಪೂಜಾರಿ ದ್ಯಾವಕಾರ್, ಜಗನ್ನಾಥ ಪೂಜಾರಿ ದ್ಯಾವಕಾರ್, ದಿಂಗಗೌಡ ನಿರ್ಗಾನ, ಬಿಟಿ ನಾಯ್ಕ್ ಮುಂತಾದವರು ನೇತೃತ್ವ ವಹಿಸಿದರು. Canara plus news, Siddapura.